Hi friends, welcome to Chef Swamy's Kitchen. ಮೊನ್ನೆ ಮೊನ್ನೆ ನಾನು ಬೆಂಗಳೂರಿಂದ ಮೈಸೂರು ಬರುವಾಗ ಒಂದು ಫುಡ್ ಟ್ರಕ್ ನೋಡಿದೆ. ಹೈವೇಸ್ ಪಕ್ಕದಲ್ಲೇ ಇದೆ, ಅರೌಂಡ್ ಒನ್ ತರ್ಟಿ ಮಿಡ್ ನೈಟ್ನಲ್ಲಿ. ಅದರ ಹೆಸರು ಅಂಕಲ್ಸ್ ಕಿಚನ್. ಈ ಅಂಕಲ್ಸ್ ಕಿಚನಲ್ಲಿ ಏನೇನಪ್ಪ ಇದೆ ಅಂತಂತಂದರೆ, ಸುಮಾರು ನಾನ್ ವೆಜ್ ವೆರೈಟಿಗಳನ್ನ ಅವರು ಸರ್ವ್ ಮಾಡ್ತಾರೆ ಈ ಮಧ್ಯರಾತ್ರಿಲಿ. ಬಟ್ ಮಧ್ಯರಾತ್ರಿಲಿ ನಾನ್ ವೆಜ್ ತಿನ್ನೋದು ಒಳ್ಳೇದಲ್ಲ. ಬಟ್ ನನಗೆ ಸ್ವಲ್ಪ ಹೊಟ್ಟೆ ಹಸಿತಾ ಇತ್ತು, ನೈಟ್ ನಾನು ಊಟ ಮಾಡೋದು ಮರ್ತು ಬಿಟ್ಟಿದ್ದೆ. ಆದ್ದರಿಂದ ನಾನು ಒಂದು ಆಮ್ಲೆಟ್, ಚಿಕನ್ ಕಬಾಬ್, ಪರಾಟ, ಬಿರಿಯಾನಿ, ಪುಲಾವ್, ಸುಮಾರು ವೆರೈಟೀಸ್ಗಳಿದ್ದಂಥ ಈ ಜಾಗದಲ್ಲಿ ಟ್ರೈ ಮಾಡಿದೆ. ತುಂಬಾ ಚೆನ್ನಾಗಿತ್ತು. ನೀವೇನಾದರೂ ಬೆಂಗಳೂರಿಂದ ಮೈಸೂರಿಗೆ ಬರುವಾಗ ಹೊಟ್ಟೆ ಹಸಿದ್ರೆ ಈ ಜಾಗದಲ್ಲಿ ಟ್ರೈ ಮಾಡಿ ನೋಡಿ, ಚೆನ್ನಾಗೇ ಇತ್ತು. ಸ್ವಲ್ಪ ಹೈಜಿನಿಕ್ ಸ್ವಲ್ಪ ಡೌಟಲ್ಲೇ ಇತ್ತು, ಬಟ್ ಅವರು ನೀಟಾಗಿ ಮ್ಯಾನೇಜ್ ಮಾಡ್ತಾಯಿದ್ರು. ಪ್ರೈಸ್ ಎಲ್ಲ ರೀಸನಬಲ್ ಆಗಿ ಇತ್ತು. ಎಲ್ಲನೂ ರೆಡಿ ಇರುತ್ತೆ, ಸ್ವಲ್ಪ ಬಾತು ಎಲ್ಲನೂ ರೆಡಿ ಇರುತ್ತೆ. ಕಬಾಬ್ ಮತ್ತು ಫ್ರೈಡ್ ಎಗ್ ಆ ರೀತಿ ನೀವು ಕೇಳಿದ್ರೆ ಮಾತ್ರ ಆಗ ಫ್ರೈ ಮಾಡಿ ಕೊಡ್ತಾರೆ. ಟ್ರೈ ಮಾಡಿ ಹೇಗಿತ್ತು ಅಂತ ನಮಗೆ ತಿಳಿಸಿ. See you in our next video. Bye, take care.